Raghu ಹಾಗೂ ರಿಷಾ ಅವರಿಗೆ ಬಿಗ್ ಬಾಸ್ Captaincy Task ನೀಡುತ್ತಿದ್ದಾರೆ.
Bigg Boss Kannada season ಹನ್ನೆರಡು ಈಗ ನಾಲ್ಕನೇ ವಾರಕ್ಕೆ ಕಾಲಿಟ್ಟಿದ್ದು, ವೈಲ್ಡ್ ಕಾರ್ಡ್ ಸ್ಪರ್ಧಿಗಳ ಎಂಟ್ರಿಯಿಂದ ಮನೆಯಲ್ಲಿ ಹೊಸ ಚೈತನ್ಯ ಮೂಡಿದೆ. ಹೊಸ ಸದಸ್ಯರ ಆಗಮನದೊಂದಿಗೆ ಟಾಸ್ಕ್ಗಳ ರೋಚಕತೆ ಮತ್ತಷ್ಟು ಹೆಚ್ಚಾಗಿದೆ. ಈ ನಡುವೆ ಮನೆಯ ಮೊದಲ ಕ್ಯಾಪ್ಟನ್ ಯಾರು ಎನ್ನುವ ಕುತೂಹಲಕ್ಕೆ ಕೊನೆ ಬಿದ್ದಿದೆ. ಮೊದಲ ಮೂರು ವಾರಗಳಲ್ಲಿ ಮನೆಯಲ್ಲಿ ಯಾವುದೇ ಕ್ಯಾಪ್ಟನ್ ಇರಲಿಲ್ಲ. ಬಿಗ್ ಬಾಸ್ ಹಾಗೂ ಉಸ್ತುವಾರಿಗಳೇ ಎಲ್ಲ ಚಟುವಟಿಕೆಗಳನ್ನ ನಿರ್ವಹಿಸುತ್ತಿದ್ದರು. ಆದರೆ ಈ ವಾರ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ತಮ್ಮ ಮೊದಲ ಕ್ಯಾಪ್ಟನ್ ಆಯ್ಕೆ ಮಾಡಲು ವಿಶೇಷ ಟಾಸ್ಕ್ ನೀಡಿದರು. ಸ್ಪರ್ಧಿಗಳನ್ನು ಮೂರು ತಂಡಗಳಾಗಿ ವಿಭಜಿಸಿ ಗಾರ್ಡನ್ ಏರಿಯಾದಲ್ಲಿ ನಕಲಿ ನಾಣ್ಯಗಳನ್ನ ಸಂಗ್ರಹಿಸುವ ಟಾಸ್ಕ್ ನೀಡಲಾಯಿತು. ಹೆಚ್ಚು ನಾಣ್ಯಗಳನ್ನ ಕಲೆ ಹಾಕಿದ ತಂಡಕ್ಕೆ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಭಾಗವಹಿಸುವ ಅವಕಾಶ ದೊರೆಯಬೇಕಾಗಿತ್ತು. ಈ ತಂಡಗಳಿಗೆ ವೈಲ್ಡ್ ಕಾರ್ಡ್ ಎಂಟ್ರಿಗಳಾದ Suraj Singh, ಮ್ಯೂಟೆಂಟ್ Raghu ಮತ್ತು Risha Gowda ನಾಯಕರಾಗಿದ್ದರು. ಟಾಸ್ಕ್ ಮಧ್ಯದಲ್ಲಿ ಬಿಗ್ ಬಾಸ್ ಮೂವರನ್ನು ಕನ್ಫೆಷನ್ ರೂಮ್ಗೆ ಕರೆಸಿ ಒಂದು ಸವಾಲಿನ ಆಫರ್ ನೀಡಿದ್ರು. ವಿಶೇಷ ನಾಣ್ಯವನ್ನ ಸ್ವೀಕರಿಸಿದವರು ನೇರವಾಗಿ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಅರ್ಹರಾಗುತ್ತಾರೆ, ಆದರೆ ಅವರ ತಂಡ ಟಾಸ್ಕ್ನಿಂದ ಹೊರಗುಳಿಯುತ್ತದೆ ಎಂಬ ನಿಯಮವಿತ್ತು. ಈ ಆಫರ್ ಅನ್ನ Raghu ಮತ್ತು ರಿಷಾ ಒಪ್ಪಿಕೊಂಡ್ರೆ ಸೂರಜ್ ಮಾತ್ರ ನಿರಾಕರಿಸಿದ್ರು. ಟಾಸ್ಕ್ ಮುಗಿದಾಗ ಸೂರಜ್ ಅವರ ತಂಡ ಸೋಲಿತು ಮತ್ತು ಅವರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗಲಿಲ್ಲ. Raghu ಅವರ ತಂಡ ಹೆಚ್ಚು ನಾಣ್ಯಗಳನ್ನ ಸಂಗ್ರಹಿಸಿದ್ದರೂ ಆಫರ್ ಸ್ವೀಕರಿಸಿದ್ದರಿಂದ ಅವರ ತಂಡದ ಸದಸ್ಯರನ್ನು ಕಳೆದುಕೊಂಡರು. ಅತ್ಯಲ್ಪ ನಾಣ್ಯ ಸಂಗ್ರಹಿಸಿದ್ದರೂ ಆಫರ್ನಿಂದ ರಿಷಾ ಫೈನಲ್ಗೆ ಅರ್ಹರಾದರು. ಹೀಗಾಗಿ Raghu ಮತ್ತು ರಿಷಾ ನಡುವೆ ಕ್ಯಾಪ್ಟನ್ಸಿ ಫೈನಲ್ ಟಾಸ್ಕ್ ನಡೆಯಿತು. ಫೈನಲ್ ಚಟುವಟಿಕೆ ಆಕ್ಟಿವಿಟಿ ರೂಮ್ನಲ್ಲಿ ನಡೆಯಿತು. ಕತ್ತಲ ವಾತಾವರಣದಲ್ಲಿ ತಮ್ಮ ಹೆಸರಿನ ಅಕ್ಷರಗಳನ್ನ ಹುಡುಕಿ ಸರಿಯಾಗಿ ಜೋಡಿಸುವ ಟಾಸ್ಕ್ ಸ್ಪರ್ಧಿಗಳಿಗೆ ನೀಡಲಾಗಿತ್ತು. ಕಡಿಮೆ ಸಮಯದಲ್ಲಿ ಟಾಸ್ಕ್ ಪೂರ್ಣಗೊಳಿಸಿದವರು ಗೆಲ್ಲುತ್ತಾರೆ. ಮೂಲಗಳ ಪ್ರಕಾರ ಈ ರೋಚಕ ಟಾಸ್ಕ್ನಲ್ಲಿ ಮ್ಯೂಟೆಂಟ್ Raghu ಮುನ್ನಡೆ ಸಾಧಿಸಿ Bigg Boss Kannada ಸೀಸನ್ ಹನ್ನೆರಡರ ಮೊದಲ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದಾರೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ filmibeat kannada.